O T P O T P O T P ಏನು ಮಾಡಿದ್ರು O T P ಕಣ್ರಿ, ಎಲ್ಲಿ ನೋಡಿದ್ರು O T P, ನಮ್ಮ ಮೊಬೈಲ್ ಹಾಳಾದರೂ O T P, ಎಲ್ಲ ಕಡೆನೂ O T P. ಆದರೆ ನಮ್ಮ ಕನ್ನಡದಲ್ಲಿ ಈಗ O T P O T P ಅಂತಿದೆ, ಅದು ಬೇರೆ ಲವ್ O T P ಅಂತ. ಇದ್ಯಾವ್ದು ಗುರು ಲವ್ O T P? ನಾವು ಲವ್ ಸ್ಟೋರಿಗಳನ್ನ ಬೇಜಾನ್ ಕೇಳಿದೀವಿ, ನಮ್ಮ ಲೈಫಲ್ಲಿ ಆಗಿದೆ, ಬ್ರೇಕಪ್ ಆಗಿದೆ, ಅದಾಗಿದೆ, ಇದಾಗಿದೆ. ಬಟ್ ಇದ್ಯಾವ್ದಿದು ಲವ್ O T P ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಈಗಾಗಲೇ ಕನ್ನಡದಲ್ಲಿ ಟ್ರೈಲರ್ ಮೂಲಕ, ಸಾಂಗ್ ಮೂಲಕ ಹವಾ ಎಬ್ಸಿರುವಂತಹ love O T P cinema ಸದ್ಯದಲ್ಲೇ ರಿಲೀಸ್ಗೆ ರೆಡಿ ಆಗಿದೆ. ಹಾಗಾದರೆ ಈ ಸಿನಿಮಾ ಹೇಗಿದೆ, ಕತೆ ಹೇಗಿದೆ, ಇದು ಲವ್ ಸ್ಟೋರಿನಾ ಅಥವಾ ಪಾಥ ಸ್ಟೋರಿನಾ ಅಥವಾ ಹಾರರೋ, I don't know, ನಂಗೆ ಗೊತ್ತಿಲ್ಲ. ಆದರೆ ಫಿಲಮ್ ಟೀಮ್ ನನ್ನ ಜೊತೆ ಇದೆ, ಅವ್ರ ಹತ್ರನೇ ಕೇಳಿ ತಿಳ್ಕೊಂಡು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಈ ಸಿನಿಮಾದ ಹೀರೋ ಕಮ್ ಡೈರೆಕ್ಟರ್ ಆದ ನಮ್ಮ Anissh ಅವರಿದ್ದಾರೆ. ತುಂಬ ದಿನ ಆಯಿತು ಅವ್ರು ನಮಗೆ ಸಿಗದೆ, ಅವ್ರನ್ನ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಸರ್. ಏನು ಸರ್ ಕಾಣೋದೇ ಇಲ್ಲ?
ಈ ಸಿನಿಮಾ ಇದ್ದಾಗ ಕಾಣಿಸ್ಕೊಳ್ತೀನಿ ಅಷ್ಟೇ. ಲಾಸ್ಟ್ ಇಯರ್ ಅರವಿಂದ್ ಸ್ವಾಮಿ ಕಾಣಿಸ್ಕೊಂಡಿದ್ದೆ.
ಅದೇ ಸಿನಿಮಾ ಬರೋಕ್ಕೂ ಕಾಣಿಸ್ಕೊಂತೀರ, ಆಮೇಲೆ ಎಲ್ಲೋ ಕಳೆದೋಗ್ಬಿಡ್ತಾರೆ. ಆಮೇಲೆ ನಾವು ಅರವಿಂದ್ ಸ್ವಾಮಿ ಎಲ್ಲಿದ್ದಾರೆ, ಆರಾಮಾಗಿದ್ದಾರ ಅಂತ ನಾವು ಹುಡುಕ್ಬೇಕಾಗತ್ತೆ.
ಕಳೆದೋಗಲ್ಲ, ಇನ್ನೊಂದು ಸಿನಿಮಾ ಬಗ್ಗೆ ಮಾಡ್ತೀನಿ ಅಷ್ಟೇ.
ಎಸ್, ಒಂದ್ ಕಡೆ ಹೀರೋ ಆದ್ರೆ ಇನ್ನೊಂದ್ ಕಡೆ ಹೀರೋಯಿನ್ ಆಬ್ವಿಯಸ್ಲಿ ಇರಲೇಬೇಕಲ್ಲ. ಇವ್ರ ಹೆಸರು ಬೇರೆ ಚೇಂಜ್ ಮಾಡ್ಕೊಂಡಿದ್ದಾರೆ, ಆ ಹೆಸರು ಹೇಳೋಕ್ಕೂ ನಂಗೆ ಕಷ್ಟ ಆಗ್ತಿದೆ. ಆದ್ರೂ ಪರವಾಗಿಲ್ಲ, ನಮ್ಮ ಜಾನ್ವಿಕಾ ಅವ್ರು ಇದ್ದಾರೆ. ಹಾಯ್ ಜಾನ್ವಿಕಾ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಸೂಪರ್. ಕೀರ್ತಿ ಹೋಗಿ ಜಾನ್ವಿಕಾ, ಅದು ಚೆನ್ನಾಗಿದೆ ಹೆಸರು.
ಜಾನ್ವಿಕಾ ಆಗಿದೆ. Thank you.
S, ಒಂದ್ ಕಡೆ ಹೀರೋ ಹೀರೋಯಿನ್ ಆಯ್ತು, ಇನ್ನೊಂದ್ ಕಡೆ ಟಾಲಿವುಡ್ ಇಂದ ಬಂದಿದ್ದಾರೆ ನಮ್ಮ ರಾಜೀವ್ ಕಳ್ಕಳ ಅವರು. ಅವ್ರನ್ನೂ ಸಹ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದೆ.
ನಮಸ್ತೆ,
ನಮಸ್ತೆ, ನಮಸ್ಕಾರ.
ಆರಾಮಿದ್ದೀರಾ?
ಹ್ಞೂ, ತುಂಬ ಚೆನ್ನಾಗಿದ್ದೀನಿ. ನೀವು ಆರಾ ಆರಾಮಿದ್ದೀರಾ?
ನಾವು ಆರಾಮ್, ಅರವಿಂದ್ ಸ್ವಾಮಿ ಜೊತೆ ಆರಾಮಾಗಿದ್ದೀವಿ.
Oh, very good, very good.
ಮತ್ತೆ ಹೇಗೆ ನಡೀತಾ ಇದೆ ಸಿನಿಮಾ ಪ್ರಮೋಷನ್ಸ್? ಆ್ಯಂಡ್ ನೀವು ಇವತ್ತು ಬೆಂಗಳೂರು ಬಂದಿದ್ದೀರಾ, ಸೊ ಹೇಗೆ ಅನ್ನಿಸ್ತಾ ಇದೆ ಇವ್ರ ಜೊತೆ ಸಿನಿಮಾ ಮಾಡಿರೋದು, ಸ್ಕ್ರೀನ್ ಶೇರ್ ಮಾಡಿರೋದು ಹೇಗೆ ಅನಿಸುತ್ತೆ?
I am very happy to share, to to act with him, to to act with Anissh, because he himself is a director. He explained me the whole character, and my character has different shades and everything. I said okay, and I have come, and uh, acting with a good actor will improve your acting skills also. So that thing I have experienced in this movie, in a, in a particular scene, that you will know when you come to the theaters and <laughs> when you see that particular scene.
Yes sir, ಖಂಡಿತ ಸರ್. ಡೈರೆಕ್ಷನ್ ಒಂದು ಕಡೆ, ಆ್ಯಕ್ಟಿಂಗ್ ಒಂದು ಕಡೆ, ಇದು ಯಾವ್ದು sir love O T P? Title ಏನು, ಕತೆ ಏನು, ಹೇಗೆ ತಲೆಗೆ ಬಂತು
ಈ ಈ ಸ್ಕ್ರಿಪ್ಟು ತುಂಬ ಮುಂಚೆನೇ ಬಂದಿತ್ತು. ಬಟ್ ಅರವಿಂದ್ ಸ್ವಾಮಿ ಬೇರೆ ಪ್ರಾಜೆಕ್ಟಲ್ಲಿ ಬ್ಯುಸಿ ಇರೋದ್ರಿಂದ ನಂದೇನಂದ್ರೆ ಒಂದು ಸಿನಿಮಾ ಮಾಡೋ ಟೈಮಲ್ಲಿ ಇನ್ನೊಂದು ಸಿನಿಮಾ ನಾನು ಮಾಡೋದಿಲ್ಲ. Completely I dedicate my you know whole and soul to everything ಆ ಸಿನಿಮಾಗೆ. ಆ ಸಿನಿಮಾ ಶೂಟಿಂಗ್ ಆದರೆ ಪೋಸ್ಟ್ ಪ್ರೊಡಕ್ಷನ್ ಆಗಿ ಅದು ರಿಲೀಸ್ ಆಗೋವರೆಗೂ ನಾನು ಬೇರೆ ಸಿನಿಮಾಲಿ ಯಾವತ್ತೂ ಕಾಣಿಸ್ಕೊಳ್ಳಲ್ಲ. ಅದಕ್ಕೆ ಒಂದು ಸಿನಿಮಾ ಆದಮೇಲೆ ಇನ್ನೊಂದು ಸಿನಿಮಾ ಗ್ಯಾಪಲ್ಲಿ ಕಣ್ಮರೆ ಆಗಿಬಿಡ್ತೀನಿ ನಾನು. ಸೊ ಆ ಕಣ್ಮರೆ ಟೈಮಲ್ಲಿ ಇದನ್ನ ಎತ್ಕೊಂಡೆ, love O T P. Love O T P ಅಂದ ಕೂಡಲೇ ನಿಮಗೆ ಓಕೆ, ಲವ್ ಲವ್ವಲ್ಲಿ ಬರುವಂಥ ಬರೀ ಟಾರ್ಚರ್ ಅಂದ್ಕೊಬೋದು, ಲವ್ವಲ್ಲಿ ಬರುವಂಥ ಓವರ್ ಪ್ರೆಷರ್ ಅಲ್ಲ, ತಂದೆ ಕಡೆಯಿಂದ ಬರುವಂಥ ಟಾರ್ಚರ್ ಇದೆ, ಫ್ರೆಂಡ್ ಕಡೆಯಿಂದ over torture,
ಈ love O T P? Love ಏನು over Torture pressure.
torture pressure. So ಎಲ್ಲ ಪಾತ್ರಗಳಿಂದ ಬರುವಂಥ ಲ ಅತಿಯಾದ ಪ್ರೀತಿಯ ಓವರ್ ಟಾರ್ಚರ್ ಪ್ರೆಷರ್ ಹೀರೋ ಅನುಭವಿಸ್ತಾ ಇರ್ತಾನೆ. ಅದನ್ನು
ಅಂದರೆ ಪ್ರೀತಿ ಜಾಸ್ತಿ ಇದ್ರೆ ಟಾರ್ಚರಾ ಸರ್, ಪ್ರೆಷರಾ ಸರ್?
ಅಲ್ಲ, ಪ್ರೀತಿ ಜಾಸ್ತಿ ಇದ್ದ ಕಡೆನೇ ಎಲ್ಲವೂ ಇರುತ್ತೆ. ಈಗ ತಂದೆ ಪ್ರೀತಿನೂ ಮಗ ದಾರಿ ತಪ್ಪಾರ್ದು ಅಂದಾಗ್ಲೇ ಓವರ್ ಟಾರ್ಚರ್, ಪೊಸೆಸಿವ್ ಆಗೋದು, ಫೋನ್ ಪೇಗಳು ಚೆಕ್ ಮಾಡೋದು, ಸೊ ಈ ಥರ ಎಲ್ಲ. ಸೊ ತಾಯಿ ಪ್ರೀತಿ ಇನ್ನೊಂದು ಥರ ಇರುತ್ತೆ ಈ ಸಿನಿಮಾ ಅಲ್ಲಿ. ಇದು ಕೆಲವು ಸೀಕ್ವೆನ್ಸ್ ಇದೆ, ಮಗನ ಮೇಲೆ ಕೋಪ ಬಂದು ಏಯ್ ಗಾಯತ್ರಿ ಗನ್ ತೊಗೊಂಬಾರೆ ಅಂದರೆ ಗನ್ ತೊಗೊಂಬಂದು ಕೊಟ್ಬಿಟ್ಟು ರೀ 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 ಏನು ಮಾಡಬೇಡ್ರಿ ಅಂತ ಗನ್ನೇ ತೊಗೊಂಬಂದು ಕೊಟ್ಟಿಲ್ಲ ಅಂದಿದ್ರೆ ಇದು ಯಾವುದು ಇರ್ತಾನೆ ಇರಲಿಲ್ಲ. ಸೊ ಆ ಥರ ತಾಯಿ ಗನ್ ತೊಗೊಂಬಂದು ಕೊಡೋದು ಅವರೇ, ಮತ್ತು ಕ ಹೀರೋ ಬೇಡ್ಕೊಂಡಾಗ ಅವ್ರು ರೀ ಒಬ್ಬನೇ ಮಗ ರೀ ಏನು ಮಾಡಬೇಡ್ರಿ ಅನ್ನೋದು, ಅಲ್ಲಮ್ಮ ಗನ್ನೇ ತಗೊಂಬಂದಿಲ್ಲ ಅಂದಿದ್ರೆ ಈ ಕಷ್ಟನೇ ಇರ್ತಿರ್ಲಿಲ್ವಲ್ಲ. ಸೊ ಈ ಥರ ಎಲ್ಲರೂ ಅವ್ರದ್ದು ಒಂಥರ ಓವರ್ ಟಾರ್ಚರ್ ಪ್ರೆಷರೇ. ಸೊ ಎಲ್ಲರದು ಇರುವಂಥ ಒಂದು ವಿಭಿನ್ನತೆ ಇರುವಂಥ ಒಂದು ಕತೆ.